Janani Janmabhoomi news ನೆಟ್ವರ್ಕಿಂದ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇಂದು ನಾವು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಇಲ್ಲಿ ನಡೆಯುತ್ತಿರುವ ಕೆಲವೊಂದು ಘಟನೆಗಳು, ಪ್ರತಿಯೊಂದು ಘಟನೆಗಳ ಬಗ್ಗೆ ನಾವು ಎತ್ತಾಕಿ ನೋಡಿದಾಗ ಮತ್ತೆ ಅದಕ್ಕೆ ಮುಚ್ಚಾ ಮುಚ್ಚಾಕೋರು ಇದ್ದೇ ಇರ್ತಾರೆ. ಎತ್ತಾಕಿದಾಗ ಮುಚ್ಚಾಕ್ದವರನ್ನು ಮೊದಲು ಒಳಗೆ ಹಾಕಬೇಕು, ಮುಚ್ಚಾಕೋಕ್ಕೆ ಪ್ರಯತ್ನ ಮಾಡೋರನ್ನು ಮೊದಲು ಒಳಗೆ ಹಾಕಬೇಕು. ಇವರನ್ನು ನೋಡಿ, ಹಿಂದೆ ಎಷ್ಟು ವಿಷಯಗಳನ್ನು ಒಂದು ವರ್ಷದಲ್ಲಿ ಎಷ್ಟು ವಿಷಯಗಳು ಅಲ್ಲಿಂದ ಹೊರ ಬಂದಿವೆ. ಇಂಥ ವಿಷಯಗಳನ್ನು ಮುಚ್ಚಾಕಲೇಬಾರ್ದು. ಫಸ್ಟಿಗೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಮಾಹಿತಿ ತೆಗೆದು ತೆಗೆದುಕೊಂಡು ಅದ್ರ ಬಗ್ಗೆ ಒಂದು ಸ್ಟಡಿ ಮಾಡಿ ಅಂಥವ್ರನ್ನ ಒಳ್ಳೆಯ ಒಂದು ಪನಿಷ್ಮೆಂಟ್ ಕೊಡಬೇಕು. ಅವರಾಗಲಿ ಅವ್ರ ಮುಂದಿನ ಪೀಳಿಗೆಗಳಾಗಲಿ ಅಂಥ ವಿಚಾರ ಯಾರಿಗೂ ಬರಬಾರ್ದು. ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಹೆಸರ ಮೇಲೆ ಬಂದಂಥ ಹಣ, ವಿದ್ಯಾರ್ಥಿಗಳ ಫೀಸ್ ಕಟ್ಟಿದಂಥ ಹಣ ಅಧಿಕಾರಿಗಳು ಲೂಟಿ ಮಾಡ್ತಾರಲ್ಲಿ. ವಿದ್ಯಾರ್ಥಿಯ ವಿದ್ಯಾರ್ಥಿಯ ಅಭ್ಯಾಸಕ್ಕಾಗಿ ಬಂದಂಥದ್ದು ಹಣ ಲೂಟಿ ಮಾಡ್ತಾರೆ ಅಧಿಕಾರಿಗಳು. ಈ ಹಣದ ಮೇಲೆ ಅವರು ಮನೆ, ಕಾರು, ಅವರ ಐಷಾರಾಮಿ ನೋಡಿದ್ರೆ ನೀವು ಬಿಲೀವ್ ಮಾಡೋಕ್ಕಾಗಲ್ಲ. ಇಲ್ಲಿ ಲೋಕಲ್ದಲ್ಲಿರಲ್ಲ, ಬೇರೆ ಕಡೆ ಇರುತ್ತೆ, ಬೇರೆ ಊರಲ್ಲಿ. ಮುಖ್ಯವಾಗಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಬಿಲ್ಡಿಂಗ್ ಇದೆ, ಗುಲ್ಬರ್ಗ ವಿಶ್ವವಿದ್ಯಾಲಯದ ಅಡ್ಮಿನಿಸ್ಟ್ರೇಷನ್ ಬಿಲ್ಡಿಂಗ್ದಲ್ಲಿ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟ ಒಂದು ಮುಖ್ಯ ಬಿಲ್ಡಿಂಗ್ ಅದು. ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಂತು, ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ಬಂತು, ಮತ್ತು ಕೆಲವೊಂದು ನಮ್ಮ ವಿ ಸಿ ಅವ್ರ ಚೇಂಬರ್ ಬಂತು, ಮತ್ತು ರಿಜಿಸ್ಟ್ರರ್ ಚೇಂಬರ್ ಬಂತು, ಹಾಗೆ ಆರ್ ಇ ರೆಸಿಡೆನ್ಷಿಯಲ್ ಇಂಜಿನಿಯರ್. ನೋಡಿ ನೋಡಿ ಆರ್ ಇ ಅಂದರೆ ರೆಸಿಡೆನ್ಷಿಯಲ್ ಇಂಜಿನಿಯರು. ನಮ್ಮ ಕಲಬುರ್ಗಿ ವಿಶ್ವವಿದ್ಯಾಲಯ ಗುಲ್ಬರ್ಗ ಅಥವಾ ಗುಲ್ಬರ್ಗ ವಿಶ್ವವಿದ್ಯಾಲಯ ಕಲಬುರ್ಗಿ, ಇವರನ್ನು ಆರ್ ಇ ರೆಸಿಡೆಂಟ್ ಇಂಜಿನಿಯರ್ ಇವರು ನಡೆಯುವಂಥ ಇವರು ಮ್ಯಾನೇಜ್ಮೆಂಟ್ ಯಾವ ಥರ ಇದೆ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದಲ್ಲಿ ಅದನ್ನು ಭಾಳ ಇಂಚಿಂಚಾಗಿ ನಾವು ಸರ್ಚ್ ಮಾಡಿದಾಗ ಇವರು ಕಳ್ಳ ಅಲ್ಲ ಗೋಲ್ಮಾಲ್ ಎಷ್ಟಿದೆ, ಇವರೆಷ್ಟು ಹಣ ದುರ್ಬಳಕೆ ಮಾಡ್ತಾಯಿದ್ದಾರೆ ಅನ್ನೋದೆಲ್ಲ ಹೊರಬರುತ್ತೆ. ಪ್ರಿಯ ವೀಕ್ಷಕರೇ, ಇದನ್ನು ನಮ್ಮ ವಿದ್ಯಾರ್ಥಿಗಳ ಹೆಸರಿಗೆ ಬಂದಂಥ ಹಣ ಆಗಲಿ, ಅವರು ಕಟ್ಟಿದಂಥ ಫೀಸ್ ಹಣ ಆಗಲಿ, ಅಥವಾ ವಿಶ್ವವಿದ್ಯಾಲಯ ಮ್ಯಾನೇಜ್ಮೆಂಟ್ ಬಂದಂಥ ಹಣ ಆಗಲಿ, ಇವೆಲ್ಲ ಅಲ್ಲಿ ಮಾಡ ಅಲ್ಲಿ ಇರುವಂತಹ ಅಧಿಕಾರ ಅಧಿಕಾರಿಗಳ ಹೊಟ್ಟೆ ತುಂಬ್ತಾ ಇದೆ, ಹೊಟ್ಟೆ ತುಂಬ್ತಾ ಇದೆ. ಕೆಲವರು ಮ್ಯಾನ್ ಪವರು ವರ್ಕ್ ಮಾಡೋರು ಅಧಿಕಾರಿಗಳು ಕಲ್ತ್ಕೊಂಡು ಆಟ ಆಡ್ತಾರೆ, ಕೆಲವರು ಮ್ಯಾನ್ ಪವರ್ದಲ್ಲೇ ಇದ್ದು ಆಟ ಆಡ್ತಾರೆ, ಕೆಲವರು ಅಧಿಕಾರಿಗಳೇ ಆಟ ಆಡ್ತಾರೆ. ಇದು ಏನಿದೆ, ಎರಡು ಕಂಬೈನ್ಡ್ ಜಾಯಿಂಟ್ ಜಾಬ್ ಇದ್ದಂಗಿದೆ ಅಲ್ಲಿ. ಇದರ ಬಗ್ಗೆ ಭಾಳ ಭಾಳ ಡೀಪ್ಲಿ ಸ್ಟಡಿಯಾಗಿ ಒಂದು ಎತ್ತಂಗಡಿ ಆಗಬೇಕು ಇವರನ್ನು. ಅಲ್ಲಿ ಪರ್ಮನೆಂಟ್ ಎಂಪ್ಲಾಯ್ ಇದ್ದಂಥ ಅಧಿಕಾರಿಗಳಿಗೆ ಒಂದು ಲಿಮಿಟ್ ಇರುತ್ತೆ, ಸರ್ಕಾರದಲ್ಲಿ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಪ್ರಕಾರ ಅವರನ್ನು ಅಲ್ಲಿ ಅಷ್ಟು ವರ್ಷ ಡ್ಯೂಟಿ ಮಾಡಬೇಕು, ಆಮೇಲೆ ಅಲ್ಲಿಂದ ಟ್ರಾನ್ಸ್ಫರ್ ಆಗಲೇಬೇಕು. ಚೆಕ್ ಮಾಡಿದ್ರೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಅಲ್ಲೇ ಡ್ಯೂಟಿ ಮಾಡ್ತಾಯಿದ್ದಾರೆ. ಯಾರಿಗೆ ಏನು ಅನ್ಲಾರ್ದೆ ಸುಮ್ಮನೆ ಗಪ್ಚುಪ್ ಕಣ್ಣು ಮುಚ್ಕೊಂಡು ಬಾಯಿ ಬೆಕ್ಕು ಹಾಲು ಕುಡಿತಲ್ಲ ಆ ಥರ ಸುಮ್ಮನೆ ಹಾಲು ಕುಡಿತಾ ಕುಂತಿದ್ದಾರೆ ಅವರು. ಇವ್ರ ಮೇಲೆ ಆ್ಯಕ್ಷನ್ ಆಗಬೇಕು. ನಮಸ್ಕಾರ. ಮುಂದಿನ ವಿಷಯ ಬಗ್ಗೆ ಮತ್ತೆ ತಿಳಿಯೋಣ.